ಹಣ ಕೊಟ್ಟರಷ್ಟೇ ಇಲ್ಲಿ ವಸತಿ ಇಲಾಖೆಯಲ್ಲಿ ಮನೆ ಹಂಚಿಕೆ ಆಗುತ್ತೆ. ಹಣ ಕೊಡದೆ ಹೋದ್ರೆ ಬಡವರು ಬಡವರಾಗಿಯೇ ಉಳಿಬೇಕು, ಬಡವರಿಗೆ ಸೂರಿಲ್ಲದ ರೀತಿಯಲ್ಲೇ ಇರಬೇಕು ಅಂತ ಪರಿಸ್ಥಿತಿ ಇದೆ ಅಂತ ಹೇಳಿ br Patil ಅವರ ಸಂಭಾಷಣೆಯಲ್ಲಿ ಮನವರಿಕೆ ಆಗುತ್ತೆ. ಬಡವ ತನ್ನ ಹತ್ರ ದುಡ್ಡಿದ್ರೆ ತಾನೇ ಮನೆ ಕಟ್ಟಿಸಿಕೊಳ್ತಿದ್ದ, ಲಂಚ ಕೊಟ್ಟು ಮನೆ ತೆಗೆದುಕೊಳ್ಳುವಂತ ತಾಕತ್ತು ಬಡವನಿಗಿದೆಯಾ? ಈ ಆಶ್ರಯ ಮನೆಗಳು ಅಥವಾ ವಸತಿ ಯೋಜನೆಯಲ್ಲಿ ಕೊಡುವಂತ ಮನೆಗಳಿದಾವಲ್ಲ, ಇದನ್ನ ಹೆಂಗ್ ಬೇಕೋ ಹಂಗೆ ಬಳಸಿಕೊಳ್ಳಲಾಗ್ತಾ ಇದೆ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಫಲಾನುಭವಿಗಳ ಹತ್ರ ವಸೂಲಿ ಮಾಡ್ತಾನೆ, ತಲಾ ಇಷ್ಟಿಷ್ಟು ಕೊಡ್ರಪ್ಪ, ಒಂದು ಮನೆ ಬರಬೇಕು ಅಂದ್ರೆ 50,000 ಕೊಡು, 20,000 ಕೊಡು ಅಂತ ಇಸ್ಕೊಳ್ಳೋದು, ಬೆಂಗಳೂರಲ್ಲಿ ಬರೋದು, ಕೆಲವಷ್ಟು ಅಧಿಕಾರಿಗಳನ್ನ ಬುಟ್ಟಿಗೆ ಹಾಕೊಳ್ಳೋದು, ಅದರ ಮೂಲಕ ಮನೆಗಳನ್ನು ಶಾಂಕ್ಷನ್ ಮಾಡಿಕೊಳ್ಳೋದು, ತನಗೂ ಲಾಭ, ಅಧಿಕಾರಿಗಳಿಗೂ ಲಾಭ, ಇನ್ಯಾರ್ಯಾರಿಗೂ ಆ ಲಾಭದ ಪಾಲನ್ನು ಪಡೆದುಕೊಳ್ತಾರೋ ಗೊತ್ತಿಲ್ಲ. ಒಬ್ಬ ಶಾಸಕರೊಬ್ಬರು ಪಟ್ಟಿ ಕೊಡ್ತಾರೆ, ಆ ಪಟ್ಟಿಯಲ್ಲಿ ರಿಜೆಕ್ಟ್ ಆಗುತ್ತೆ, ಅದೇ ಪಟ್ಟಿಯನ್ನು ಒಬ್ಬರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೊಡ್ತಾನೆ, ದುಡ್ಡು ಕೊಡ್ತಾನೆ, ಅದು ಓಕೆ ಆಗುತ್ತೆ ಅಂತ ಹೇಳಿದ್ರೆ ವಸತಿ ಇಲಾಖೆಯಲ್ಲಿ ನಡೀತಾ ಇರೋದಾದ್ರೂ ಏನು? ಆಡಿಯೋದಲ್ಲಿ ಬಹಳ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, ಇದು ಹಣ ದಂಧೆ ಆಗ್ಬಿಟ್ಟಿದೆ ಇದು. ಅದು ಕೂಡ ಕಲಬುರಗಿ ಜಿಲ್ಲೆಯ ಆಳಂದ ಕ್ಷೇತ್ರದಲ್ಲಿ ಮುನ್ನಳ್ಳಿ, ದರ್ಗಾ ಶಿರೂರು, ದಂಗಾಪುರ, ಕವಲಗ, ಮಾಡಿಯಾಳದಲ್ಲಿ ಒಟ್ಟು 950 ಮನೆಗಳ ಹಂಚಿಕೆ ಆಗಿದ್ದಾವೆ. ಆದರೆ ಆ ಎಲ್ಲ ಮನೆಗಳು ಕೂಡ ದುಡ್ಡು ಕೊಟ್ಟು ಕೊಟ್ಟಿದ್ದೀರಿ ನೀವು ಅಂತ. ಶಾಸಕ br Patil ಅವರ ಆಡಿಯೋ ಬಾಂಬ್ ಬಗ್ಗೆ ವರದಿ ಕೇಳಿದೆ congress high command. ವರದಿ ಪಡೆಯುವಂತೆ ಸೂಚನೆಯನ್ನು ನೀಡಲಾಗಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾಗೆ ಸೂಚನೆಯನ್ನು ನೀಡಲಾಗಿದೆ. ಸಿಎಂ ಡಿಸಿಎಂಗೆ ಮಾಹಿತಿಯನ್ನು ನೀಡಬೇಕು ಅನ್ನುವ ಸೂಚನೆಯನ್ನು ಕೊಟ್ಟಿದ್ದಾರೆ. ವಿರೋಧ ಪಕ್ಷಗಳಿಗೆ ಅಸ್ತ್ರ ಸಿಕ್ಕಂತಾಗಿದೆ. ಸ್ವತಃ ತಮ್ಮ ಪಕ್ಷದ ಶಾಸಕರೇ ಇಂಥ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ ಅಂದ್ರೆ ಅರ್ಥ ಏನು? ಇಲಾಖೆ ಎಷ್ಟು ಗಬ್ಬೆದ್ದು ಹೋಗಿದೆ, ಭ್ರಷ್ಟಾಚಾರ ಹೆಂಗೆ ತಾಂಡವಾಡ್ತಾ ಇದೆ ಅನ್ನೋದನ್ನ ಬಿಚ್ಚಿ ಹೇಳಬೇಕಾಗಿಲ್ಲ. ಹೀಗಾಗಿ ಕಾಂಗ್ರೆಸ್ಗೆ ಇದು ಇರಿಸು ಮುರುಸು, ಭ್ರಷ್ಟಾಚಾರದ ವಿರುದ್ಧವೇ ಹೋರಾಟ ಮಾಡ್ತಾ ಬಂದಿರುವಂತ, ಅಧಿಕಾರಕ್ಕೆ ಬಂದಿರುವಂತ ಕಾಂಗ್ರೆಸ್. ಯಾಕೆಂದ್ರೆ ಪೇ ಸಿಎಂ ಅಭಿಯಾನ ಮಾಡ್ತು, 40% ಕಮಿಷನ್ ಅಭಿಯಾನ ಮಾಡ್ತು, ನೀವೇನ್ ಮಾಡ್ತಾ ಇದ್ದೀರಿ, ನಿಮ್ದು ಅದೇ ಅಲ್ವಾ ಅಂತ ಕೇಳಿದ್ರೆ ಉತ್ತರ ಇದೆಯಾ? ಗೊತ್ತಿಲ್ಲ. ಏನ್ ಮಾತನಾಡಿದ್ದಾರೆ ಒಮ್ಮೆ ನೋಡ್ಕೊಂಬರೋಣ.
सरफराज,
हाँ साहब, हाँ साहब,
आप गलत मत समझो, ताज्जुब की बात है।
हाँ
राजीव गांधी हाउसिंग कॉर्पोरेशन में जो लोग जाके पैसा देते हैं उनको घर घर मिला है।
हाँ
तो हम एमएलए लोग, सुनिए सुनिए, ये हो रहा है क्या, धंधा हो रहा है क्या राजीव गांधी?
साहब, ये लास्ट टाइम आप बोले थे नहीं साहब, मेरी एक रिक्वेस्ट है साहब, अगर ऐसा है तो साहब आप ऐसा है तो दीजिए। मैं लास्ट टाइम आपको बताया और कौन सा DGM action will take action sir immediately.
नहीं नहीं,
We have not done like that sir. I mean if they have done like that we will send them behind bar sir.
भाई, मैं अपने सरकार को ऊपर मैं इल्जाम कैसे लगाता हूँ?
मैं बोल रहा हूँ सर, क्योंकि सर जो भी सर नहीं सर, नहीं सर, नहीं नहीं सर,
मैं जो तजुर्बा आया है, जो पैसा दिया है उसको घर मिला है।
नहीं सर, नहीं सर, नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहां से सर?
अब कितने घर दिए हम?
सर हम लोगों को लास्ट ईयर में जो सर कुछ 10 या 12 हजार घर जब लास्ट टाइम दिए थे सर, जो जो एमएलए से मिनिस्टर साहब ने जो रिक्वेस्ट किया, this is 2 years back when the new government came into power, sir. Now we have asked for about 43,000 houses जो लैप्स हो गए, हमको वापस दो बोल के हम लोग पूछे हैं सर उसके।
मेरा सुनिए, किसी को बोला नहीं, जो मेरा लेटर भेजा था वो नहीं हुआ, वही लेटर ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर, let me सर, वो दीजिए सर, कौन सा है?
अब मैं हमारा इज्जत क्या रहेगा?
मैं किसी को नहीं बोला, but I will take action, sir, let me know, sir. आपको कैंसिल करके आप ही देंगे, अगर ऐसा ऐसा किया है, I will hang that fellow who has done it, sir, 100%.
Hang नहीं, एक आदमी नहीं, बहुत लोगों को हैंग करना पड़ता।
आप दो ना, आप मुझे दो sir, at least will see what has happened, sir. आप थोड़ा मुझे प्लीज दीजिए सर।
टेक एग्जाम्पल गंगापुर जरेजे ग्राम पंचायत
हाँ sir,
and Kadaganchi example.
Gadaganji, Gangapur, okay sir, मैं चेक करता हूँ सर, अभी चेक करके बताऊंगा।
हाँ, कड़गंची
हाँ,
ಹಿತ್ತಲ ಶಿರೂರು.
गड़गंजी, कड़गंजी, ओके, हाँ,
हाँ, ಹಿತ್ತಲ ಶಿರೂರು,
एत्तल,
ಹಿತ್ತಲ ಶಿರೂರು,
एत्तल शिरूर, okay sir, yes sir, हाँ सर, गंगापुर नोट किया हूँ सर, मैं चेक करके आपको वापस फोन करता हूँ सर।
Gangapur, Gangapur. नहीं, क्या चेक करते? मेरा तजुर्बा है, मैं हमारे मिनिस्टर, हमारे पार्टी की सरकार के ऊपर मैं इल्जाम मेरा जो
साहब मुझे sir let me check and get back to sir, because sir let me check and get back because
ये पैसा खाने का लेन देने का।
ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಹಿರಿಯ ರಾಜಕೀಯ ವರದಿಗಾರ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, PCM ಅಭಿಯಾನ ವಿರೋಧಿಸಿ ನಡೆದಂತ ಅಭಿಯಾನ ನಡೀತು, 40% CM commission ತೆಗೆದುಕೊಳ್ತಾರೆ ಎನ್ನುವ ಅಭಿಯಾನ. ಹೀಗೆ ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಲ್ಲಿ ಅಧಿಕಾರಕ್ಕೆ ಬಂದಿರುವಂತ ಕಾಂಗ್ರೆಸ್ ಈಗ ಅದೇ ಭ್ರಷ್ಟಾಚಾರದ ಸುಳಿಯ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಏನ್ ಸ್ಪಷ್ಟನೆ ಕೊಡ್ಲಿಕ್ಕೆ ಬಯಸುತ್ತೆ, ಅದರ ಜೊತೆ ಜೊತೆಗೆ ಇಲಾಖೆಯಲ್ಲಿ, ಯಾಕಂದ್ರೆ ಬೆಳಗ್ಗೆಯಿಂದಲೂ ಕೂಡ ಆಡಿಯೋ ಎಷ್ಟೊಂದು ವೈರಲ್ ಆಗಿದೆ. ಒಂದು ಪಕ್ಷವಾಗಿ ಹೈಕಮಾಂಡ್ ವರದಿ ಕೇಳುತ್ತೆ ಬೇರೆ, ಒಂದು ಇಲಾಖೆ ಮತ್ತು ಸರ್ಕಾರವಾಗಿ ತೆಗೆದುಕೊಂಡಿರುವ ಕ್ರಮಗಳ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ?
ದಶರಥ್, ಹಳಂದ ಶಾಸಕರಾಗಿರುವಂತಹ br Patil ಅವರು zameer ಅಹ್ಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಜೊತೆಗೆ ಮಾತನಾಡಿರುವಂತಹ ಒಂದು ಆಡಿಯೋ ವೈರಲ್ ಆಗಿದೆ. ಅದರಲ್ಲಿ ವಸತಿ ಇಲಾಖೆಯಲ್ಲಿ ನಡೀತಾ ಇರುವಂತಹ ಅಕ್ರಮ ಲಂಚದ ಬಗ್ಗೆ br Patil ಅವರು ಅವರ ಗಮನಕ್ಕೆ ಸೆಳೆಯುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ತಮ್ಮ ಕ್ಷೇತ್ರದಲ್ಲಿ ಆಗಿರುವಂತಹ ಮನೆಗಳ ಹಂಚಿಕೆಯಲ್ಲಿ ಏನಾಗಿದೆ, ಆಶ್ರಯ ಮನೆಗಳನ್ನ ಇವತ್ತು ಗ್ರಾಮೀಣ ಪ್ರದೇಶಗಳು ಮತ್ತೆ ನಗರ ಪ್ರದೇಶಗಳಲ್ಲೂ ಕೂಡ ನೀಡಲಾಗ್ತಾ ಇದೆ. ನಗರ ಪ್ರದೇಶಗಳಲ್ಲಿ ವಸತಿ ಇವತ್ತು ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ನಿವೇಶನಗಳನ್ನ ಹಂಚಿಕೆ ಮಾಡ್ತಾ ಇದೆ. ಹಾಗೆ ಸಿಂಗಲ್ ಮನೆಗಳನ್ನು ಕೂಡ ಇವತ್ತು ನೀಡಲಾಗ್ತಾ ಇದೆ. ಹಲವು ಯೋಜನೆಗಳು ಹಿಂದಿನ ಸರ್ಕಾರಗಳು ಯಾವೆಲ್ಲ ಇದೆ, ಆ ಸರ್ಕಾರಗಳಿಂದಲೂ ಕೂಡ ಮನೆ ಹಂಚಿಕೆ ಕಾರ್ಯ ನಿರಂತರವಾಗಿ ನಡೀತಾನೆ ಬರ್ತಾ ಇದೆ. ಅದರಲ್ಲಿ ಹಲವು ಯೋಜನೆಗಳಿದೆ. ಇಂದಿರಾ ಆವಾಸ್ ಯೋಜನೆ ಇರ್ಬೋದು, ರಾಜೀವ್ ಗಾಂಧಿ ವಸತಿ ಯೋಜನೆ, ಬಸವ ಯೋಜನೆ, ಅಂಬೇಡ್ಕರ್ ಯೋಜನೆ. ಈ ಯೋಜನೆಗಳಲ್ಲಿ ವಸತಿಯನ್ನ ಯಾರು ಸೂರು ಇರೋದಿಲ್ಲ ಅಂತವರಿಗೆ ವಸತಿಯನ್ನ ಕಲ್ಪಿಸಿಕೊಡುವಂತಹ ಒಂದು ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಪ್ರತಿ ವರ್ಷ ಸುಮಾರು 5ರಿಂದ 10ರವರೆಗೆ ಮನೆಗಳನ್ನ ನೀಡ್ತಾ ಇದೆ. ಆ ಸರ್ಕಾರವೇ ಹಣವನ್ನ ಕೊಡುತ್ತೆ, ಆ ಮನೆಗಳನ್ನ ಕಟ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ. ಆದ್ರೆ ಈ ಬಾರಿ ವಸತಿ ಇಲಾಖೆಯ ಮೇಲೆ br Patil ಅವರು ಒಂದು ಗುರುತರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಯಾಕಂದ್ರೆ ವಸತಿ ಇಲಾಖೆಯಲ್ಲಿ ಮನೆಗಳನ್ನ ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ಆ ಫಲಾನುಭವಿಗಳಿಂದ ಇವತ್ತು ಲಂಚದ ಹಣವನ್ನ ಪಡೆದುಕೊಂಡು ಅವರಿಗೆ ಮನೆಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ದುಡ್ಡಿರುವಂತವ್ರು ಯಾರು ಗ್ರಾಮೀಣ ಪ್ರದೇಶಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಿಸಿರುವಂತವರು, ತೋಟ ತುಡಿಕೆಗಳನ್ನ ಹೊಂದಿರುವಂತವರು ಸ್ವಲ್ಪ ಸ್ಥಿತಿವಂತರಾಗಿರ್ತಾರೆ, ಅಂಥವರಿಗೆ ಮನೆಗಳನ್ನ ಇವತ್ತು ಹಣವನ್ನ ಪಡೆದು ಅವ್ರಿಗೆ ನೀಡಲಾಗ್ತಾ ಇದೆ. ಹಾಗಾದ್ರೆ ಬಡವರು ಏನ್ ಮಾಡ್ಬೇಕು? ಕೂಲಿ ನಾಲಿ ಮಾಡಿ ಜೀವನವನ್ನ ಸಾಗಿಸ್ತಾ ಇರುವಂತಹ ಬಡವರಿಗೆ ಇವತ್ತು, ನಿಜವಾದಂತಹ ಬಡವರಿಗೆ ಇವತ್ತು ಮನೆಗಳು ಸಿಗ್ತಾ ಇಲ್ಲ. ಕಾರಣ ಅಲ್ಲಿರುವಂತಹ ಸದಸ್ಯರು ಕೂಡ ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ಸದಸ್ಯರನ್ನ ನೀವು ಪ್ರತಿ ಹಳ್ಳಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಆರೋಪಗಳು ಅಲ್ಲಿ ಸಾರ್ವಜನಿಕರಿಂದ ಕೇಳಿ ಬರುತ್ತೆ. ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಇಂಥವ್ರಿಗೆ ಮನೆಯನ್ನ ಕೊಟ್ಟರು, ಅವ್ರಿಗೆ ಈಗಾಗಲೇ 2 ಮನೆಗಳಿದೆ, ಅವರ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಇಂಥ ಮನೆಯನ್ನ ಕೊಟ್ಟಿದ್ದ, ಮತ್ತೊಂದು ಮನೆಯನ್ನ ಮಾಡಿಸ್ಕೊಟ್ಟಿದ್ದಾರೆ, ಈ ಯೋಜನೆಯಲ್ಲಿ ಅವರಿಗೆ ಮತ್ತೊಂದು ಮನೆ ಈಗ ಅಲಾಟ್ ಆಗಿದೆ. ಈ ರೀತಿಯಾದಂತಹ ನೂರಾರು ಆರೋಪಗಳು ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಇವತ್ತು ಕೇಳಿ ಬರುತ್ತೆ. ಆದ್ರೆ ಆ ಜನರ ಸಾರ್ವಜನಿಕರ ಈ ಒಂದು ಆರೋಪಗಳು ಅಲ್ಲಿಗೆ ಮುಗಿದೋಗುತ್ತೆ. ಅದು ಎಲ್ಲೂ ಕೂಡ ಸರ್ಕಾರದ ಗಮನಕ್ಕೆ ಬರೋದಿಲ್ಲ ಅಥವಾ ಅದರ ಬಗ್ಗೆ ಕ್ರಮಗಳು ಕೂಡ ಆಗೋದಿಲ್ಲ. ಅದೇ ವಿಚಾರವನ್ನ ಇವತ್ತು br Patil ಅವರು ಎತ್ತಿದ್ದಾರೆ. ಸ್ವತಃ ಸ್ವಪಕ್ಷೀಯ ಶಾಸಕರು ಅವರು, ಕಾಂಗ್ರೆಸ್ ಶಾಸಕರು. ಈಗ ಪ್ರತಿಪಕ್ಷ ಶಾಸಕರು ಅದನ್ನ ಎತ್ತಿದ್ದೇ ಆಗಿದ್ರೆ ಆಗ ಇಲ್ಲಪ್ಪ ಅವರು ಸರ್ಕಾರದ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ ಅಂತೇಳಿ ಹೇಳ್ಬೋದಾಗಿತ್ತು.
Okay, correct.
ಈ ಶಾಸಕರಾಗಿರುವಂತ br Patil ಅವರು ಎತ್ತಿರೋದ್ರಿಂದ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಮುಖ್ಯಮಂತ್ರಿಗಳು ಕೂಡ ಇದರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಈಗಾಗಲೇ ಇದು ಹೈಕಮಾಂಡ್ ಮಟ್ಟಕ್ಕೆ ಹೋಗಿದೆ. ಈ ವಿಚಾರವಾಗಿ ನೀವು ವರದಿಯನ್ನ ಕೊಡಬೇಕು ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ.
Okay,
ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ CM DCM ಅವರ ಜೊತೆ ಮಾತುಕತೆಯನ್ನು ನಡೆಸಿ ಇದರ ಬಗ್ಗೆ ಒಂದು ವರದಿ ಕೊಡಬೇಕು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಇದು ತಲುಪಿದೆ. ಮುಂದೆ ಇನ್ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ ದಶರಥ್.
yes, thank you Shivakumar.